ಎಲ್ರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? PaviPallavi YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶಿವರಾತ್ರಿ ಹಬ್ಬ, ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಮಾಡದೆ ನಿಜವಾಗಿಯೂ ತುಂಬ ದಿವಸ ಆಯಿತು. ನಾನು ಅಂದರೆ ಸ್ವಲ್ಪ ಬ್ಯುಸಿ ಇದ್ದೆ, ಆ ಕಾರಣದಿಂದ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ನನ್ನ ವೀಡಿಯೋ, ಮುಂಚಿನ ವೀಡಿಯೋನೆಲ್ಲ ನೋಡಿ ನನಗೆ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ. ಎಲ್ರಿಗೂ thank you so much. ಹಾಗೆ ಇವತ್ತು ತುಂಬ ನಾನು ಖುಷಿಯಾದಂತಹ ಒಂದು ದಿವಸ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣ ನೀವುಗಳು, ನಿಮ್ಮಿಂದ. ಅದೇನೆಂದರೆ ನೋಡಿ, ಇಲ್ಲಿ ಕಾಣಿಸ್ಬೋದು ನಿಮಗೆ. ಸಾರಿ, ನಾನು ಉಲ್ಟ ಇಟ್ಕೊಂಡಿದ್ದೀನಿ. ಹಾಂ, ಅಲ್ಲ ರೀ, ನಾನು ಕರೆಕ್ಟ್ ಇಟ್ಕೊಂಡ್ರೂ ಮೊಬೈಲಲ್ಲಿ ಉಲ್ಟ ಕಾಣಿಸುತ್ತೆ ಅಲ್ವಾ ಕ್ಯಾಮ್ರಾದಲ್ಲಿ, ಏನು ಮಾಡಲಿಕ್ಕಾಗಲ್ಲ. ನೋಡಿ, ಇದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅಂತ ನನಗೆ ಬಂದಿರುವಂಥದ್ದು. ಇದು ಬಂದದ್ದು ನನಗೆ ನಿನ್ನೆ ಸಂಜೆ ಆಯಿತಾ, ನಿನ್ನೆ ಸಂಜೆ 4 ಗಂಟೆಗೆ ಬಂದಿತ್ತು. ಮತ್ತೆ ನನಗೆ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಇವತ್ತು ಶಿವರಾತ್ರಿ ಹಬ್ಬ ಐತೆ, ಇದರ ಜೊತೆಗೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡುವಂತ. ಇದು ನನಗೆ ನೀವು ಕೊಟ್ಟ ಭಿಕ್ಷೆ ಆಯಿತಾ. ಪವಿ ಪಲ್ಲವಿಯ ಶ್ರಮ ಎಷ್ಟಿದೆ ಅದಕ್ಕಿಂತ ಜಾಸ್ತಿ ನಿಮ್ಮ ಸಪೋರ್ಟ್ ನನಗಿದೆ. ನಾನು ಯಾವತ್ತು ವೀಡಿಯೋ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ನು, ಖಂಡಿತ ಎಲ್ಲರೂ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ನನ್ನ ಲೈವಲ್ಲಿ ಸಹ ಎಲ್ಲರೂ ಮೆಂಬರ್ಶಿಪ್ ತಗೊಂಡಿದ್ದೀರಾ, ತುಂಬ ಜನ ತಗೊಂಡಿದ್ದೀರಾ. ಆ ಕಾರಣದಿಂದಾಗಿ ನನಗೆ ಬೇಗ ಗೂಗಲ್ ಪಿನ್ ಅಪ್ಲೈ ಮಾಡಲಿಕ್ಕೆ ಈಸಿ ಆಯಿತು. ಇದು ನಾನು ಅಪ್ಲೈ ಮಾಡಿ ಒಂದು 3 ದಿವಸ ಆದದಷ್ಟೇ. ಮೋಸ್ಟ್ಲಿ ಯೂಟ್ಯೂಬ್ ಅವರೇ ಕಾಯ್ತಿದ್ರು ಏನೋ, ಅಷ್ಟು ಬೇಗ ನನಗೆ ಕಳಿಸಿಕೊಟ್ಟಿದ್ದಾರೆ. ಯಾವುದೋ ಒಂದು ತೊಂದರೆ ಆಗಿಲ್ಲ ನನಗೆ. ನನಗೆ ಸ್ವಲ್ಪ ಯೂಟ್ಯೂಬ್ ಅಪ್ಲೈ ಅಂದರೆ ಪಿನ್ ಹೇಗೆ ಅಪ್ಲೈ ಮಾಡೋದು ಗೊತ್ತಿತ್ತು, ಸ್ವಲ್ಪ ಡೌಟ್ ಇತ್ತು. ಆ ಟೈಮ್ಗೆ ನನಗೆ ಸಪೋರ್ಟ್ಗೆ ನಿಂತವರಂದರೆ ಲಚ್ಚು ವ್ಲಾಗ್ಸ್ ಇವರು. ಇವರು ನನಗೆ ಅಂತಲ್ಲ, ಹೆಚ್ಚಿನ ಯೂಟ್ಯೂಬರ್ಸಿಗೆ ಯಾವುದೇ ಡೌಟ್ ಇದ್ದರೂ ಇವರು ತುಂಬ ಸಪೋರ್ಟ್ ಮಾಡ್ತಾರೆ. ಹಾಗೆ ಲಚ್ಚು ಅವರೇ, ನಿಮ್ಮ ಸಪೋರ್ಟ್ ಹೀಗೆ ಎಲ್ರಿಗೂ ಇರಲಿ ಅಂತ ನಾನು ಕೇಳ್ತೀನಿ. ಅವರು ಯಾರೇ ಆಗಲಿ, ಏನು ಗೊತ್ತಿಲ್ಲ ಅಂದರೂ ತುಂಬ ಸಪೋರ್ಟ್ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಅದು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳಿಕೊಡ್ತಾರೆ ತುಂಬ ಚೆನ್ನಾಗಿ. ಆದ ಕಾರಣ ನನಗೇನು ಅಷ್ಟೊಂದು ಕಷ್ಟ ಆಗಲಿಲ್ಲ. ಮತ್ತು ಇವತ್ತು ನಿಜವಾಗಿಯೂ ಯಾವಾಗಲೂ ತುಂಬ ಈಸಿಲಿ ವೀಡಿಯೋ ಮಾಡ್ತಾ ಹೋಗುವವಳು ನಾನು. ಅಂದರೆ ನನಗೆ ಒಂದು ನರ್ವಸ್ ಅಂತಲೇ ಆಗಲ್ಲ ವೀಡಿಯೋ ಎಲ್ಲ ಮಾಡುವಾಗ, ತುಂಬ ಚೆನ್ನಾಗಿ ಮಾತಾಡ್ತೀನಿ. ಇವತ್ತು ನನಗೆ ನೋಡ್ಬೋದು ತುಂಬ ಬೆವತು ಹೋಗ್ತಾ ಇದೆ, ಏನು ಮಾತಾಡಬೇಕಂತ ಗೊತ್ತಿಲ್ಲ, ಅಷ್ಟೊಂದು ನರ್ವಸ್ ಆಗಿದ್ದೀನಿ. ಕಾರಣ ಇಷ್ಟೇ, ನನಗೊಂದು ಇಷ್ಟು ಜನ ಸಪೋರ್ಟ್ ಮಾಡಿದ್ದೀರಾ, ನನಗೊಂದು ಪಿನ್ ಬರಲಿಕ್ಕೆ ಸಪೋರ್ಟ್ ಮಾಡಿದ್ದೀರಲ್ವ, ಅದು ತುಂಬ ಖುಷಿ ಇದೆ ಇವತ್ತು ನನಗೆ. ಅಂಚನೆ ನಮ್ಮ ತುಳುವಪ್ಪೆನ ಜೋಕುಲು ಮಾತೆರೆಗ್ಲ ಎನ್ನ ಉಡಲ್ದಿಂಜಿನ ಸೊಲ್ಮೆಲು. ಅಂಚನೆ ನಮ್ಮ ತುಳು, ನಮ್ಮ ತುಳುತಕ್ಲು, ನಮ್ಮ ಕುಡ್ಲದಕ್ಲು, ಉಡುಪಿ ಪೂರ ಒಲ್ಪ ಪೂರ ತುಳುತ ಜನ ಉಳ್ಳೇರು, ನಮಕ್ ಮಸ್ತ್ ಸಪೋರ್ಟ್ ಮಂತಿದ್ದೀರಿ. ಐಟ್ ನಮ್ಮ ರಿಲೇಷನ್ ಆದಿಪ್ಪುಡು, ನಮ್ಮ ನಿರೆಕರೆ ಆದಿಪ್ಪು, ಮಾತೆರ್ಲ ಎಂಕ್ ಎನ್ನ ಚಾನಲ್ಗೆ ಸಪೋರ್ಟ್ ಮಂತಿದ್ದಾರೆ. ನಿಕ್ಲೆಗ್ ಪೂರ thank you so much. ಹಾಗೆ ಗೂಗಲ್ ಪಿನ್ಗೆ ನಮಗೆ ಒಂದು $10 ಆಗಿರಬೇಕು. $10 ಆದ ನಂತರ ನಾವು ಗೂಗಲ್ ಪಿನ್ಗೆ ಅಪ್ಲೈ ಮಾಡುವಂಥದ್ದು. ಹೆಚ್ಚಿನವರು ನನಗೆ ಕೇಳ್ತಾ ಇರ್ತಾರೆ, ರಿಲೇಷನ್ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಿಮಗೆ ಯೂಟ್ಯೂಬಿಂದ ಪೇಮೆಂಟ್ ಬಂತಾ ಬಂತಾ ಅಂತ. ಖಂಡಿತ ಇಲ್ಲ. $10 ಆಗುವಾಗ ನಾವು ಅಂದರೆ ಗೂಗಲ್ ಪಿನ್ಗೆ ಅಪ್ಲೈ ಮಾಡೋದು. ನಮಗೆ $100 ಆಗಬೇಕು, ಸ್ಯಾಲ್ರಿ ಅಂತ ಬರಲಿಕ್ಕೆ $100 ಆಗಬೇಕು. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಹಾಗೆ ನನ್ನ ವೀಡಿಯೋದಲ್ಲಿ ಬರುವ ಯಾವುದು ಆ್ಯಡ್ಸ್ ಎಲ್ಲ ನೀವು ಯಾವುದು ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ. ನಿಜ ಮತ್ತು ಇನ್ನೊಂದು ವಿಡಿಯೋದಲ್ಲಿ ಖಂಡಿತ ಸಿಗ್ತೇನೆ. ಇವತ್ತಿನ ವಿಡಿಯೋ ಖುಷಿಗೂ ಅಂತ ಗೊತ್ತಿಲ್ಲ ನನಗೇನು, ನಿಮ್ಮ ಜೊತೆ ಜಾಸ್ತಿ ಮಾತಾಡಲಿಕ್ಕೆ ಆಗ್ತಾ ಇಲ್ಲ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you so much.